ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು 58ನೇ ಶ್ಲೋಕದಿಂದ 69ನೆಯ ಶ್ಲೋಕದವರೆಗೂ 12 ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯಲ್ಲ, ಅಂದರೆ ಹಿಂದಿನ 1ರಿಂದ 4ರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು 1, 2, 3, 4 ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ 66, ಅಮ್ಮನವರ ವಾಂಗ್ಮಾಧುರ್ಯ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ವಿಪಂಚ್ಯ ಗಾಯಂತಿ ವಿವಿಧಮಪದಾನಂ ಪಶುಪತೆ ಸ್ತ್ವಯಾರಬ್ಧೇ ವಕ್ತುಂ ಚಲಿತಶಿರಸಾ ಸಾಧುವಚನೆ ತ್ವದೀಯೈರ್ಮಾಧುರ್ಯೈಃ ಅಪಲಪಿತತಂತ್ರೀ ಕಲರವಾಂ ನಿಜಾಂ ವೀಣಾಂ ವಾಣೀಂ ನಿಚುಲಯತಿ ಚೋಲೇನ ನಿಭೃತಂ.
ಅರ್ಥ ಹೀಗಿದೆ. ತಾಯಿ ಜಗನ್ಮಾತೆ ಸರಸ್ವತೀ ದೇವಿ ತನ್ನ ಕಚ್ಚಪಿ ವೀಣೆಯನ್ನು ಶ್ರುತಿ ಮಾಡಿ ನಿನ್ನೆದುರು ಕೂತು ನಿನ್ನ ಗಂಡನಾದ ಪಶುಪತಿಯ ವೀರಗಾಥೆಗಳನ್ನು ಮಹಾತ್ಮೆಯನ್ನು ಗಾನ ಮಾಡುತ್ತಿರಲಾಗಿ ನಿನಗೆ ಮಹದಾನಂದವಾಗಿ ಮೆಚ್ಚಿಕೊಂಡು ತಲೆದೂಗಿ ನಿನ್ನ ಮೃದು ಮಧುರ ವಾಕ್ಕಿನಲ್ಲಿ, ಅಂದರೆ ಮಾತಿನಲ್ಲಿ, ಸಾಧೂ ಸಾಧೂ ಎಂದು ಪ್ರಶಂಸೆ ಮಾಡಲು ಸರಸ್ವತಿ ನಿನ್ನ ವಾಂಗ್ಮಾಧುರ್ಯದ ಮುಂದೆ ತನ್ನ ವೀಣಾ ಮಾಧುರ್ಯ ಪರಿಹಾಸದಂತೆ ಇದೆ, ಪರಿಹಾಸದಂತೆ ಕಾಣುತ್ತಿದೆ ಎಂದರಿತು ತನ್ನ ವೀಣೆಯನ್ನು ಬಟ್ಟೆಯಿಂದ, ಕೂರ್ಪಾಸ ಎಂದರೆ ಬಟ್ಟೆಯಿಂದ ಮುಚ್ಚಿಬಿಟ್ಟಳು. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ವಾಂಗ್ಮಾಧುರ್ಯವನ್ನು ಅತಿಶಯವಾಗಿ ವರ್ಣಿಸಿದ್ದಾರೆ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ತ್ಸಿತ ಕಚ್ಚಪಿ ಎಂದು ತಾಯಿಯ ಸ್ತೋತ್ರ ಮಾಡಿದರು ವಶಿನ್ಯಾದಿ ವಾಗ್ದೇವತೆಗಳು. ಸಾಧೂ ಸಾಧೂ ಎಂದೆನ್ನುವ ಎರಡು ಪ್ರಶಂಸೆಯ ಮಾತುಗಳ ಮಾಧುರ್ಯದ ಮುಂದೆ ತನ್ನ ವೀಣಾವಾದನ ಮಧುರವಾಗಿಲ್ಲವೆಂದು ತಿಳಿದುಕೊಂಡ ಸರಸ್ವತೀ ದೇವಿ ತನ್ನ ವೀಣೆಯನ್ನು ಕೂರ್ಪಾಸದಿಂದ, ಅಂದರೆ ವೀಣೆಯ ಮೇಲೆ ಮುಚ್ಚುವ ಬಟ್ಟೆಯಿಂದ ಮುಚ್ಚಿಬಿಟ್ಟಳೆಂದು ಸ್ತೋತ್ರ ಮಾಡಿದರು ವಶಿನ್ಯಾದಿ ದೇವತೆಗಳು. ಸರಸ್ವತಿ ಹಾಗೆ ವೀಣೆಯನ್ನು ಏತಕ್ಕೆ ಮುಚ್ಚಿಬಿಟ್ಟಳು? ತಮ್ಮ ವಿದ್ಯೆಗಿಂತ ಎದುರಿನವರ ವಿದ್ಯೆಯ ಹಿರಿತನಕ್ಕೆ 10 ಜನಕ್ಕೆ ಅರ್ಥವಾಗುವ ರೀತಿಯಲ್ಲಿ ಬೋಧೆಯಾಗುತ್ತದೆಂದು ಗ್ರಹಿಸಿದಾಗ ಸಂಸ್ಕಾರವಂತ ಹೃದಯದವರು ಎದುರಿನವರಿಗೆ ವಿನಮ್ರವಾಗಿ ನಮಸ್ಕಾರ ಮಾಡಿ ಅವರ ವಿದ್ಯೆಯ ಮುಂದೆ ತಮ್ಮ ವಿದ್ಯೆ ಸಣ್ಣದು ಎಂದು ಮನಸಾರ ಒಪ್ಪಿಕೊಳ್ಳುತ್ತಾರೆ. ಕೇವಲ ಕುಸಂಸ್ಕಾರಿಗಳು ಮಾತ್ರ ಕುತರ್ಕ ಮಾಡುತ್ತಾರೆ.
ಸರಸ್ವತೀ ದೇವಿ ಜಗನ್ಮಾತೆಯ ಮಾತಿನ ಮುಂದೆ ತನ್ನ ವೀಣಾನಾದ ವಾದನದ ಸಪ್ತಸ್ವರ ಸ್ವರಾರ್ಣವಾದ ವೀಣಾವಾದನ ಯೋಗ್ಯತೆ ಬಟ್ಟಬಯಲಾಗುತ್ತದೆಂದು ಗ್ರಹಿಸಿ ಗುರುರೂಪಿಣಿಯಾದ ಶ್ರೀಮಾತೆಯ ಎದುರು ತನ್ನ ವಿದ್ಯಾ ಪ್ರದರ್ಶನ ಇನ್ನು ಮಾಡಕೂಡದೆನ್ನುವ ಮಹೋನ್ನತ ಗುರು ಭಕ್ತಿಯ ಭಾವದಿಂದ ತನ್ನ ವೀಣೆಯನ್ನು ಬಟ್ಟೆಯಿಂದ ಮುಚ್ಚಿದಳು. ಎದುರಿನಲ್ಲಿ ಯಾವುದೇ ವಿದ್ಯೆಯಾದರೂ ದೊಡ್ಡದು ಎನಿಸಿದರೆ ಅದು ದೊಡ್ಡದಲ್ಲವೆಂದು ಗಂಟಲು ಹರಿದು ಹೋಗುವ ಹಾಗೆ ವಾದ ಮಾಡುತ್ತಾರೆ. ಎದುರಿನವರ ಬಲಹೀನತೆಗಳನ್ನು ಹುಡುಕಿ ಹಿಡಿದು ಪ್ರಚಾರ ಮಾಡಿ ಅವರ ಕೀರ್ತಿಗೆ ಕುಂದು ತರಬೇಕೆಂದು ನೋಡುತ್ತಾರೆ. ಇದು ಮಾನವರಾದ ನಾವು ಮಾಡುವಂತಹ ಕೆಲಸ. ಆದರೆ ವಾಕ್ಸ್ವರೂಪಿಣಿ ಆದ ಸರಸ್ವತೀ ದೇವಿ, ಜಗನ್ಮಾತೆಯ ಜಿಹ್ವಾಗ್ರದಲ್ಲಿ ವಾಸಿಸಿರುವ ಸರಸ್ವತೀ ದೇವಿ, ಸರ್ವವಾಂಗ್ಮಯ ರೂಪಿಣಿಯಾದ ಸರಸ್ವತೀ ದೇವಿ ಜಗನ್ಮಾತೆಯ ಹಿರಿಮೆಗೆ ಶಿರಸ ನಮಸ್ಕರಿಸಿದಳು. ಅದು ಆದಿಶಂಕರರು ಹೇಳಿದ್ದು. ಅಷ್ಟೇ ಅಲ್ಲ, ಯಾವ ಸ್ತ್ರೀ ಮಾತನಾಡುತ್ತಿದ್ದರೆ ಆಕೆಯ ಸದ್ವಾಕ್ಕು, ಒಳ್ಳೆಯ ಕಂಠಸ್ವರ ಮತ್ತೆ ಮತ್ತೆ ಕೇಳಬೇಕೆನಿಸುತ್ತದೋ ಅಂತಹ ಸ್ತ್ರೀಯ ಜಿಹ್ವೆ ಸರಸ್ವತಿ ನಿಲಯ. ಆಕೆಯ ವಾಕ್ಕು ಸರಸ್ವತಿ ರೂಪ. ಆಕೆ ಮಾತನಾಡುವ ರೀತಿ ಜಗನ್ಮಾತೆಯ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ರೂಪಗಳಿಗೆ ಪ್ರತಿಬಿಂಬ. ಇದನ್ನು ತಿಳಿದು ವಾಕ್ಕು ಮಧುರವಾಗಿ ಮೃದುವಾಗಿ ಮಾಡಿಕೊಳ್ಳಿ ಎಂದು ಪರೋಕ್ಷ ಬೋಧೆ ಮಾಡುತ್ತಿದ್ದಾರೆ ಪರಮ ಗುರುವು ಈ ಶ್ಲೋಕದಲ್ಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.